ಹಿಮ ಪರ್ವತಗಳ ಮಧ್ಯೆ ಮೈನಸ್ ಡಿಗ್ರಿ ತಾಪಮಾನದಲ್ಲಿ ಪ್ರತಿ ವರ್ಷವೂ ಒಂದೇ ಸಮಯದಲ್ಲಿ ಪ್ರಾಕೃತಿಕವಾಗಿ ಹಿಮದ ಲಿಂಗವೇ ರೂಪುಗೊಳ್ಳುತ್ತೆ. ಇದೇನು ದೇವರ ಚಮತ್ಕಾರನ ಅಥವಾ ವಿಜ್ಞಾನವೇ ಒಪ್ಪದ ರಹಸ್ಯನ? ಇವತ್ತು ನಾವು ನೋಡೋಣ ಭಕ್ತಿಯ, ನಿಸರ್ಗದ ಮತ್ತು ಪುರಾಣದ ಮಿಶ್ರಣ ಹೊಂದಿರುವ ಅಮರ್ನಾಥ್ ಯಾತ್ರೆಯ ರಹಸ್ಯ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ Subscribe ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಇದು ಕಂಡುಬರುವುದು ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಶ್ರೀನಗರದಿಂದ ಸುಮಾರು 140 ಕಿಲೋಮೀಟರ್ ದೂರದಲ್ಲಿದೆ. ಸಮುದ್ರ ಮಟ್ಟದಲ್ಲಿ 12,700 ಅಡಿ ಎತ್ತರದಲ್ಲಿರುವ ಈ ಗುಹೆಯು ಅಮರ್ನಾಥ್ ಗಾಪ್ ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಹಿಮದಿಂದ ಶಿವಲಿಂಗವೇ ರೂಪುಗೊಳ್ಳುತ್ತೆ, ಅದು ನೈಸರ್ಗಿಕವಾಗಿಯೇ. ಇಂತಹ ಶಿವಲಿಂಗನ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ಮರುಳಾಗಿ ಬರುತ್ತಾರೆ. ಈ ವರ್ಷವೂ ಈಗಾಗಲೇ 3.6 ಲಕ್ಷಕ್ಕೂ ಹೆಚ್ಚು ಭಕ್ತರು ಭೇಟಿ ನೀಡಿದ್ದಾರೆ. ಇಲ್ಲಿ ಶಿವಲಿಂಗ ಹೇಗೆ ರೂಪುಗೊಳ್ಳುತ್ತೆ ಎಂದರೆ, ಈ ಗುಹೆಯ ಒಳಗೆ ನೀರಿನ ಸಣ್ಣ ಹನಿಗಳು ಬೀಳುತ್ತವೆ. ತಾಪಮಾನ ಮೈನಸ್ನಲ್ಲಿರುತ್ತವೆ. ಹೀಗಾಗಿ ನೀರಿನ ಹನಿಗಳು ಕ್ರಮವಾಗಿ ಹಿಮದ ಲಿಂಗದ ರೂಪದಲ್ಲಿ ಜಮಾ ಆಗುತ್ತಾ ಬರುತ್ತವೆ. ಇದಕ್ಕೆ ವಿಜ್ಞಾನಿಗಳು ಇದೊಂದು ಸಾಮಾನ್ಯ ಐಸಿಕಲ್ ಪ್ರಕ್ರಿಯೆ ಎಂದು ಕರೆಯುತ್ತಾರೆ. ಆದರೆ ಭಕ್ತರ ಪ್ರಕಾರ ಇದು ಶಿವನ ಚೈತನ್ಯದ ರೂಪವೆಂದೇ ಭಾವಿಸುತ್ತಾರೆ. ಇದರ ವಿಶೇಷತೆ ಏನೆಂದರೆ, ಈ ಹಿಮಲಿಂಗವು ಚಂದ್ರನ ಹಗ್ಗದಂತೆ ಬೆಳೆಯುತ್ತಾ ಕುಗ್ಗುತ್ತಾ ಹೋಗುತ್ತದೆ. ಪುರಾಣದ ಪ್ರಕಾರ ಶಿವನು ಈ ಗುಹೆಗೆ ಯಾಕೆ ಬಂದರು ಎಂದರೆ, ಶಿವನು ಪಾರ್ವತಿಗೆ ಅಮರತತ್ವದ ರಹಸ್ಯ ಹೇಳಲು ಈ ಗುಹೆಗೆ ಕರ್ಕೊಂಡು ಬಂದ. ಅಲ್ಲಿ ಶಿವನು ಎಲ್ಲ ಜೀವಿಗಳನ್ನು ದೂರವಿಟ್ಟು ಗುಹೆಯ ಒಳಗೆ ಪಾರ್ವತಿಗೆ ಮಾತ್ರ ಈ ಅಮರ ಕತೆ ಹೇಳಿದರು. ಆದರೆ ಈ ಗುಹೆಯ ಒಳಗೆ ಒಂದು ಕೋಳಿಯ ಮೊಟ್ಟೆ ಇತ್ತು. ಆ ಮೊಟ್ಟೆಯಿಂದ ಒಡೆದ ಕೋಳಿ ಈ ಕತೆ ಕೇಳಿ ಅಮರನಾಯ್ತು ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ಸ್ಥಳವನ್ನು ಅಮರನಾಥ್ ಎಂದೇ ಕರೆಯುತ್ತಿದ್ದಾರೆ. ಇನ್ನು ಈ ಯಾತ್ರೆಯ ವಿಚಾರಕ್ಕೆ ಬರೋದಾದ್ರೆ, ಅಮರ್ನಾಥ್ ಯಾತ್ರೆಯು ಸುಲಭವಲ್ಲ. ಈ ಯಾತ್ರೆಗೆ ಹೋಗಬೇಕೆಂದರೆ ಎರಡು ಮುಖ್ಯ ಮಾರ್ಗಗಳಿವೆ. ಒಂದು ಪಹಲ್ಗಾಮ್ ಮತ್ತು ಎರಡನೇದು ಬಲ್ಟಾಲ್. ಪಹಲ್ಗಾಮ್ ದಾರಿಯಿಂದ ನೀವೇನಾದ್ರೂ ಹೋಗ್ಬೇಕಾದ್ರೆ 46 ಕಿಲೋಮೀಟರ್ ಆಗುತ್ತೆ. ಆದರೆ ಇದು ತುಂಬಾ ಸುಲಭ. ಬಲ್ಟಾಲ್ ದಾರಿಯಿಂದ ನೀವೇನಾದ್ರೂ ಹೋಗ್ಬೇಕಾದ್ರೆ ಅದು ಕೇವಲ 14 ಕಿಲೋಮೀಟರ್ ಮಾತ್ರ ಆಗುತ್ತೆ. ಆದರೆ ಈ ದಾರಿಯು ತುಂಬಾ ಕಠಿಣವಾಗಿದೆ. ಇಂತಹ ಅಮರ್ನಾಥ್ ಯಾತ್ರೆಗೆ ಯಾತ್ರಿಕರು ನಡಿಗೆಯ ಮುಖಾಂತರ, ಕುದುರೆ ಮುಖಾಂತರ ಮತ್ತು ಪಲ್ಕಿ ಮೂಲಕ ಸಾಗುತ್ತಾರೆ. ಈ ವರ್ಷ ಅಂದರೆ 2025ರಲ್ಲಿ ಭದ್ರತಾ ದೃಷ್ಟಿಯಿಂದ ಸರ್ಕಾರವು 42,000ಕ್ಕೂ ಹೆಚ್ಚು ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ ಮತ್ತು ಈ ಯಾತ್ರೆಯಲ್ಲಿ ಡ್ರೋನ್ ಆಗಿರಬಹುದು, ಬಲೂನ್ಗಳನ್ನು ನಿಷೇಧಿಸಲಾಗಿದೆ. ಇಂತಹ ಯಾತ್ರೆಗೆ ಅಮೆರಿಕ, ಜರ್ಮನಿ, ಕೆನಡಾ ಸೇರಿದಂತೆ ವಿದೇಶಗಳಿಂದಲೂ ಭಕ್ತರು ಆಗಮಿಸುತ್ತಿದ್ದಾರೆ. ಇದು ಕೇವಲ ಯಾತ್ರೆಯಲ್ಲ, ಇಡೀ ಜಗತ್ತಿಗೆ ಭಾರತೀಯ ಸಂಸ್ಕೃತಿಯ ಭಕ್ತಿಯ ಸಂಕೇತವಾಗಿದೆ. ಈ ಹಿಮಲಿಂಗ ತಾತ್ಕಾಲಿಕ, ಆದ್ರೆ ಈ ಶ್ರದ್ಧೆಯ ಶಕ್ತಿಯು ಶಾಶ್ವತವಾಗಿದೆ. ನೀವೇನಾದ್ರೂ ಅಮರ್ನಾಥ್ ಯಾತ್ರೆಗೆ ಹೋಗಿ ಬಂದಿದ್ದೀರಾ ಅಥವಾ ಹೋಗೋ ಯೋಚನೆ ಮಾಡಿದ್ದೀರಾ?
ಎಂದು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ದೇವಮಯ ಮತ್ತು ರಹಸ್ಯಮಯ ವಿಡಿಯೋಕ್ಕಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. Thank you for watching.